ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ರವಿ ಶ್ರುತಿ ಆರ್ಡ್ರ್ ಮಾಡಿರ್ತಾಳೆ ಅಂತ ಹೇಳಿ ಆರ್ಡ್ರನ್ನ ತೊಗೊಂಡು ಬರ್ತಾನೆ. ರವಿ ಬಂದಿರೋದು ನೋಡಿ ತುಂಬಾ ಖುಷಿ ಪಡ್ತಾಳೆ. ರವಿ ಅಂತ ಹೇಳಿದಾಗ ಶ್ರುತಿ ತಗೋ ಅಂತ ಹೇಳಿ ಕೊಡ್ತಾನೆ. ಆಗ thank you so much ಅಂತ ಹೇಳಿ ಕೂತ್ಕೊಂಡು ತಿಂತಾ ಇರ್ತಾಳೆ. ಹಾಗೆ ತಿಂತ ರವಿ ಸಾರಿ ಅಂತ ಹೇಳಿದಾಗ ನೀನ್ಯಾಕೆ ಸಾರಿ ಕೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಅಲ್ಲ, ನಾನು ನಿನಗೆ ಬೇಜಾರು ಮಾಡಿಬಿಟ್ಟೆ ಅಂತ ಹೇಳಿದಾಗ ಇರಲಿ ಪರವಾಗಿಲ್ಲ ಬಿಡು, ನನ್ನ ಜೀವನನೇ ಆಗಿದೆ ಅಷ್ಟೇ, ಏನು ಮಾಡೋದಕ್ಕಾಗುತ್ತೆ ಅಂತ ಹೇಳಿದಾಗ ಮೀನವ್ರು ಬಂದಿದ್ದರು ಅಂತ ಹೇಳ್ತಾರೆ. ಮೀನು ಅದಕ್ಕೆ ಬಂದಿದ್ರಾ, ಯಾಕಂತೆ ಅಂತ ಹೇಳಿದಾಗ ಅವರು ಹೇಳ್ತಾಯಿದ್ರು ಮನೆಯವರೆಲ್ಲರೂ ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಮನೆ ಮಗ ದೂರ ಆಗಿದ್ದಾರೆ ಅಂತಂದರೆ ಯಾವ ತಂದೆ ತಾಯಿ ತಾನೇ ಖುಷಿಯಾಗಿರ್ತಾರೆ, ದಯವಿಟ್ಟು ಮನೆಗೆ ಬಾ ಅಂತ ಕರೆಯೋದಕ್ಕೆ ಬಂದರು. ಆದರೆ ನಾನು ಖಂಡಿತವಾಗ್ಲೂ ಆ ಸೂರ್ಯ ಇರೋ ಕಡೆ ಮನೆಗೆ ಬರಲ್ಲ ಅಂತ ಹೇಳಿದೆ ಅಂತ ಹೇಳಿದಾಗ ನನ್ನ ಜೀವನ ಮದುವೆ ಆದಾಗ ಹೇಗಿತ್ತೋ ಈಗಲೂ ಹಾಗೆ ಆಗೋಯ್ತು, ಎಲ್ಲ ಈ ಮದುವೆ ಮಾಡ್ಕೊಂಡಾಗ್ಲಿಂದನೇ ಶುರು ಆಗಿದ್ದು ಅಂತ ಹೇಳಿ ಹೇಳ್ತಾನೆ. ಆಗ ಏನೋ ಮದುವೆ ಮಾಡ್ಕೊಂಡಾಗಿಂದನೂ ಶುರುವಾಗಿದ್ದ, ಹಾಗಿದ್ರೆ ನಾನು ನಿನ್ನ ಲೈಫಿಗೆ ಬಂದಮೇಲೆ ಇಷ್ಟೆಲ್ಲ ಆಗಿದೆ, ನಿಮ್ಮ ಅಪ್ಪ ಅಮ್ಮನ ನಾನು ದೂರ ಮಾಡಿದೆ ಅಂತ ತಾನೇ ನೀನು ಇದೆಲ್ಲ ಹೇಳ್ತಾ ಇರೋದು, ನಾನು ನೀನೇ ಬೇಕು ಅಂತ ಹೇಳಿ ನನ್ನ ಅಪ್ಪ ಅಮ್ಮನ ಬಿಟ್ಟು ಬಂದಿದ್ದೆ ತಾನೇ, ಅವರು ನಾನು ಮಾಡಿದ್ದನ್ನು ಒಪ್ಕೊಂಡು ನಮಗೆ ಅಂತ ಏನಾದರೂ ಒಂದು ಫಂಕ್ಷನ್ ಮಾಡ್ತಾಯಿದ್ರೆ ಅದರಲ್ಲಿ ಆ ಸೂರ್ಯ ಬಂದು ವಯಸ್ಸಾಗಿದೆ ಅನ್ನೋದು ಗೊತ್ತಿಲ್ಲದೇ ಅವ್ರ ಮೇಲೆ ಅಷ್ಟು ದೊಡ್ಡದಾಗಿ ಕೈ ಮಾಡಿದ್ದಾನೆ, ಅಷ್ಟೆಲ್ಲ ಏಟ್ ಕೊಟ್ಟಿದ್ದಾನೆ ಅಂದಮೇಲೆ ಮಗಳಾಗಿ ನಾನು ಅದನ್ನೆಲ್ಲ ನೋಡಿಕೊಂಡು ಅವ್ನು ಮಾಡಿರೋದು ಸರಿ ಅಂತ ಹೇಳಿ ಅವನ ಜೊತೆನೇ ಇತ್ತು ಅಂತಂದರೆ ನಮ್ಮಪ್ಪ ಅಮ್ಮಂಗೆ ನಾನು ಹೇಗೆ ಮರ್ಯಾದೆ ಕೊಟ್ಟಂಗಾಗುತ್ತೆ ರವಿ, ನೀನು ಈಗಲೂ ಕೂಡ ನಾನು ಮಾಡಿರೋದು ತಪ್ಪು ಅಂತ ಆಯಿತು ಅಂತಂದರೆ ಪರವಾಗಿಲ್ಲ, ನೀನು ನಿಮ್ಮ ಅಪ್ಪ ಅಮ್ಮನ ಜೊತೆನೇ ಇರು, ನಾನು ನಮ್ಮ ಅಪ್ಪ ಅಮ್ಮನ ಜೊತೆನೇ ಇರ್ತೀನಿ, ನಿನ್ನಿಂದ ನಿಮ್ಮಪ್ಪ ಅಮ್ಮ ಬೇಜಾರಾಗೋದು ಕೂಡ ನನಗಿಷ್ಟ ಇಲ್ಲ, ಆದರೆ ನಾನು ಮಾತ್ರ ಅವ್ನು ಇರೋ ಮನೆಗೆ ಬರಲ್ಲ ಅಂತ ಹೇಳಿ ಹೇಳ್ಬಿಡ್ತಾಳೆ. ರವಿಗೆ ತುಂಬಾ ಬೇಜಾರಾಗುತ್ತೆ, ಬೇಜಾರು ಮಾಡ್ಕೊಂಡು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಶ್ರುತಿ ಕೂಡ ಬೇಜಾರಾಗ್ತಾ ಇರ್ತಾಳೆ. ಇಬ್ಬರು ಒಬ್ರು ಮುಖ ಒಬ್ರು ನೋಡ್ತಾ ಇರ್ತಾರೆ, ಆದರೂ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾರೆ.
ಈ ಕಡೆ ಶಾಂತಿ ಊಟ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಅಂತ ಹೇಳಿ ಸೂರ್ಯ ಹೋಗಿ ಬಿರಿಯಾನಿ ತೊಗೊಂಡು ಬಂದಿರ್ತಾನೆ. ಫುಲ್ ಚಿಕನ್ ಪೀಸ್ ಎಲ್ಲ ಇರುತ್ತೆ ಅಂತ ಹೇಳಿ ಜೋರು ಜೋರಾಗಿ ಮಾತಾಡ್ತಾ ಇರ್ತಾನೆ. ಶಾಂತಿ ಬಾಯಲ್ಲೂ ನೀರು ಬರ್ತಾ ಇರುತ್ತೆ. ರೋಹಿಣಿ ಬೇಗ ತಿನ್ನಬೇಕು ಅಂತ ಹೇಳಿ ಕ್ರೇವಿಂಗ್ ಮಾಡ್ತಾ ಇರ್ತಾಳೆ. ಬಾಳೆ ಎಲೆನ ಡೈನಿಂಗ್ ಟೇಬಲ್ ಮೇಲೆ ಉದ್ದುಗ ಹಾಕಿ ಒಂದು ಬಕೆಟ್ ಬಿರಿಯಾನಿನ ತಂದು ಸುರಿದ್ಬಿಟ್ಟು ಯಾರ್ಯಾರು ಹೊಟ್ಟೆ ಹಸಿತಾ ಇದೆ ಬರಬೇಕು, ಚಿಕನ್ ಪೀಸ್ಗಳು ಕಾಯ್ತಾ ಇದ್ದಾವೆ, ಪೀಸ್ಗಳು ರೈಸ್ಗಳು ಎಲ್ಲ ಇದೆ, ಫಸ್ಟ್ ಬಂದವ್ರು ತಿನ್ಬೋದು, ಇಲ್ಲ ಅಂತಂದರೆ ಖಾಲಿ ಆದರೆ ನಾವೇನು ಮಾಡೋದಕ್ಕಾಗೋದಿಲ್ಲ, ಬನ್ನಿ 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 ಅಂತ ಹೇಳಿ ಕರಿತಾನೆ. ಎಲ್ಲರೂ ಬಂದು ನಿಂತ್ಕೋತಾರೆ. ಶಾಂತಿನೂ ಬಂದು ನಿಂತಿರ್ತಾಳೆ. ಆದರೆ ಶಾಂತಿಗೆ ತಿನ್ನಬೇಕೋ ಬೇಡವೋ ಅಂತ ಗೊತ್ತಾಗ್ತಾನೆ ಇರೋದಿಲ್ಲ. ಎಲ್ಲರ ಮುಂದೆನೂ ತಿಂತು ಅಂತಂದರೆ ಆಮೇಲೆ ರವಿ ಮನೆಗೆ ಬರೋದಿಲ್ಲ ಅಂತಂದರೆ ಇವ್ರು ಯಾರೂ ಏನೂ ಪ್ರಯತ್ನ ಪಡೋಲ್ಲ. ಆಮೇಲೆ ರವಿ ರವಿ ಹೊರ್ಗಡೆ ಉಳ್ಕೊಂಬಿಡ್ತಾನೆ, ಶ್ರುತಿನೂ ಹೊರ್ಗಡೆ ಉಳ್ಕೋತಾಳೆ. ಆಮೇಲೆ ಈ ಮನೆಗಿರೋಂಥವಳು ಒಂದು ಒಳ್ಳೆ ಕುದ ಬಂಗಾರದ ಜಿಂಕೆ ಮೊಟ್ಟೆ ಇಡೋವಂಥ ಕೋಳಿ ಅವಳೇ ಇಲ್ದಂಗೆ ಆಗ್ಬಿಡ್ತಾಳೆ ಅಂತ ಹೇಳಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ.